ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the Cusp People YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ತುಲಾ ರಾಶಿನಲ್ಲಿ ಶನಿ ಕೂತಾಗ ಏನಾಗತ್ತೆ ಅದ್ರ ಬಗ್ಗೆ ಒಂದು ಟಾಪಿಕ್ ಆಫ್ ಡಿಸ್ಕಷನ್. ಸೊ ಇಲ್ಲಿ ಒಂದು ಸ್ಟ್ರೈಟ್ ಆಗಿ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ತುಲಾ ರಾಶಿ ಶುಕ್ರನಿಂದ ಆಳ್ತಕ್ಕಂತ ಒಂದು ರಾಶಿ ಅದು. ಶುಕ್ರ ರಾಶ್ಯಾಧಿಪತಿ ಬಂದ್ಬಿಟ್ಟು ಶುಕ್ರ. ಇಲ್ಲಿ ತುಲಾ ರಾಶಿ ಅಂತ ಮಾತಾಡಿದಾಗ ಏನಾಗತ್ತೆ ಅಂದ್ರೆ, ಶನಿಯ ದೃಷ್ಟಿಕೋನದಲ್ಲಿ ತುಲಾ ರಾಶಿ ಬೇರೆ, ಶನಿಯ ದೃಷ್ಟಿಕೋನದಲ್ಲಿ ತುಲಾರಾಶಿ ಬೇರೆ, ಶುಕ್ರನ ದೃಷ್ಟಿಕೋನದಲ್ಲಿ ತುಲಾರಾಶಿ ಬೇರೆ. ಅರ್ಥ ಮಾಡ್ಕೊಳ್ಳಿ, ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಳಿ. ಶುಕ್ರ ಮತ್ತೆ ಶನಿ, ಶುಕ್ರನ ಮನೆಯಲ್ಲಿ ಶನಿ ಉಚ್ಚ ಸ್ಥಾನ ಪ್ರಾಪ್ತಿ ಆಗ್ತದೆ, ಶುಕ್ರನ ಮನೆಯಲ್ಲಿ ಶನಿಗೆ ಉಚ್ಚ ಸ್ಥಾನ ಪ್ರಾಪ್ತಿ ಆಗ್ತಾ ಇದೆ. ಓಕೆ, ಶುಕ್ರನ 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 ಸ್ವಕ್ಷೇತ್ರ ಇದು. ಅಂದ್ರೆ ಆ ಶುಕ್ರನ ಮೂಲ ತ್ರಿಕೋಣ ಸ್ಥಾನದಲ್ಲಿ ಶನಿಗೆ ಉಚ್ಚ ಸ್ಥಾನ ಪ್ರಾಪ್ತಿ ಆಗ್ತದೆ. ಏನಪ್ಪಾ ಅಂದ್ರೆ ಶುಕ್ರನ ಪರ್ಸ್ಪೆಕ್ಟಿವ್ ಅಲ್ಲಿ ತುಲಾ ತುಲಾರಾಶಿ ಅಂದ್ರೇನು? ಶುಕ್ರನ ಪರ್ಸ್ಪೆಕ್ಟಿವ್ ಅಲ್ಲಿ ತುಲಾರಾಶಿ ಅಂದ್ರೆ ಲವ್, ರಿಲೇಶನ್ಶಿಪ್, ಇನ್ನೊಬ್ರನ್ನ ಖುಷಿ ಪಡಿಸೋದು, ಇನ್ನೊಬ್ರಿಗಾಗಿ ಬದುಕೋದು, ಇನ್ನೊಬ್ರನ್ನ ಖುಷಿಯಾಗಿ ಸಂತೋಷವಾಗಿಡೋದು, ಆ ತರ. It's everything about romantic. ಶುಕ್ರನ ಆ ದೃಷ್ಟಿಕೋನದಲ್ಲಿ ತುಲಾರಾಶಿ ಅಂತ ತಗೊಂಡಾಗ ಅದು ರೊಮ್ಯಾನ್ಸ್ ಬಗ್ಗೆ, ಕ್ರಿಯೇಟಿವಿಟಿ ಬಗ್ಗೆ, ಕ್ರಿಯೇಟಿವಿಟಿ ಯೂಸ್ ಮಾಡಿ ಎಲ್ಲಾ ತರದ ಒಂದು ಕ್ರಿಯೇಟಿವಿಟಿನ ಯೂಸ್ ಮಾಡಿ ಇನ್ನೊಬ್ಬ ವ್ಯಕ್ತಿನ ಖುಷಿ ಪಡಿಸ್ತಕ್ಕಂಥದ್ದು, ಇನ್ನೊಬ್ಬ ವ್ಯಕ್ತಿನ ಯಾವಾಗ್ಲೂ ಕೂಡ ದುಃಖ ಆಗ್ಲಿಲ್ದಂಗೆ ಆ ವ್ಯಕ್ತಿ ನೋಡ್ಕೊಳ್ತಕ್ಕಂಥದ್ದು, ಇನ್ನೊಬ್ರನ್ನ ಖುಷಿಯಾಗಿರ್ತಕ್ಕಂಥದ್ದು, ಇನ್ನೊಬ್ರನ್ನ ನಗಿಸ್ತಕ್ಕಂಥದ್ದು, ಫನ್ ಮಾಡ್ತಕ್ಕಂಥದ್ದು. ನಮಸ್ಕಾರ ನಮಸ್ಕಾರ ನಮಸ್ಕಾರ, ಇದು ಕಾಮಿಡಿ ಟೈಮ ಅಲ್ಲ, ಶನಿ ಮಹಾರಾಜರ ಟೈಮ್ ಇದು. ತಮಾಷೆ ಹೇಳ್ದೆ. ಸೊ ಶುಕ್ರ ಅಂತ ತಗೊಂಡಾಗ ಆ ತರ ಒಂದು ಫನ್. ಬಟ್ ಶನಿಯ ದೃಷ್ಟಿಕೋನದಲ್ಲಿ ತುಲಾರಾಶಿ ಬೇರೆ. ಶನಿ ದೃಷ್ಟಿಕೋನದಲ್ಲಿ ಏನ್ ತುಲಾರಾಶಿ ಅಂದ್ರೆ ವ್ಯಾಪಾರ, ತಕಡಿ ತಕಡಿ ನೀವು ನೋಡಿರ್ಬೋದು, ಇಲ್ಲಿ ಒಂದು ಈ ಕಡೆ ಹೆಚ್ಚಲ್ಲ ಈ ಕಡೆ ಕಡಿಮೆನಲ್ಲ, ಸಮನಾಗಿರುತ್ತೆ. ಶನಿಯ ದೃಷ್ಟಿಕೋನದಲ್ಲಿ ತುಲಾರಾಶಿ ಅಂದ್ರೆ ಏನು ಅಂದ್ರೆ ನ್ಯಾಯ, ಜಸ್ಟಿಸ್, ಯಾರಿಗೂ ಕೆಟ್ಟದು ಆಗ್ಬಾರ್ದು, ನ್ಯಾಯ ಮೇಂಟೈನ್ ಆಗ್ಬೇಕು, ಅದೊಂದಾದ್ರೆ. ಇನ್ನೊಂದೇನಪ್ಪ ಶನಿಯ ದೃಷ್ಟಿಕೋನದಲ್ಲಿ ತುಲಾ ರಾಶಿ ಅಂದ್ರೆ, ನಾನು ಆಗ್ಲೇ ಹೇಳಿದೆ ಶುಕ್ರನ ಪ್ರಕಾರ ಏನು, ಇನ್ನೊಬ್ರನ್ನ ಮೆಚ್ಚಕ್ ಹೋಗೋದು, ಇನ್ನೊಬ್ರನ್ನ ಖುಷಿ ಪಡಿಸೋದು, ಇನ್ನೊಬ್ರನ್ನ ಸಂತೋಷವಾಗಿಡೋದು, ಅದು ಶುಕ್ರನ ಪರ್ಸ್ಪೆಕ್ಟಿವ್ ಅಲ್ಲಿ. ಶನಿ ಮಹಾರಾಜರ ಪರ್ಸ್ಪೆಕ್ಟಿವ್ ಅಲ್ಲಿ ತುಲಾರಾಶಿ ಅಂದ್ರೆ ಏನು ಅಂದ್ರೆ, ನಾನು ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀನಿ. ಇವಾಗೇನೋ ನಾನು ಖುಷಿ ಪಡಿಸ್ಬೋದು, ಇನ್ನೊಂದು ಖುಷಿ ಪಡಿಸ್ತಾನೆ ಇರ್ತೀನಿ, ದಿನ ನಾನು ಖುಷಿ ಪಡ್ಸಕ್ಕಾಗತ್ತಾ? ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದೀನಿ. ಸೊ ನಾನೇನ್ ಮಾಡ್ಬೇಕು, ಏನಾರ ಒಂದು ಕಂಡಿಡಬೇಕು, ಏನಾರ ಒಂದು ಕ್ರಿಯೇಟಿವ್ ಆಗಿ ನನ್ನ ಕ್ರಿಯೇಟಿವಿಟಿನ ಯೂಸ್ ಮಾಡ್ಬಿಟ್ಟು ನಾನೇನಾರ ಒಂದು ಇನ್ವೆಂಟ್ ಮಾಡ್ಬೇಕು, ಅದನ್ನ ಮಾರ್ಬೇಕು, ಅದನ್ನ ಸೇಲ್ ಮಾಡ್ಬೇಕು. ಸೇಲ್ ಮಾಡಿದಾಗ ಅವನು ಖುಷಿ ಆಗ್ತದೆ, ನನಗೂ ದುಡ್ಡು ಬರುತ್ತೆ. ಅಂದ್ರೆ ಮಾರ್ಕೆಟಿಂಗ್ ಮತ್ತೆ ಕಮರ್ಷಿಯಲ್ ಮೈಂಡ್ಸೆಟ್ ಆಗ್ಬಿಡುತ್ತೆ ಶನಿ. ಶನಿ ಪ್ರಾಕ್ಟಿಕಲ್ ಗ್ರಹ, ಕಾರ್ಪೊರೇಟ್ ವರ್ಲ್ಡ್ ಬೇಕಾಗಿರ್ತಕ್ಕಂಥ ಗ್ರಹ ಶನಿ.
ಶನಿ ಕಾರ್ಪೊರೇಟ್ ವರ್ಲ್ಡಿಗೆ ಬೇಕಾಗಿರ್ತಕ್ಕಂಥ ಗ್ರಹ. ನಾನ್ ಖುಷಿ ಪಡಿಸ್ಬೇಕಾ? ನಾನ್ ತುಲಾ ರಾಶಿನಲ್ಲಿ ಇದ್ದೀನಿ, ನಾನು ಈ ವ್ಯಕ್ತಿನ ಖುಷಿ ಪಡಿಸ್ಬೇಕು, ಇಷ್ಟೇ ನಾನು ಸೇಲ್ ಮಾಡ್ತೀನಿ. ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಸರ್, ಈ ತರ ರೇಟ್ ಎಲ್ಲೂ ಸಿಗಲ್ಲ ಸರ್, ನಮ್ ಕಡೆನೇ ಸಿಗತ್ತೆ ಸರ್. ಈ ಪ್ರಾಡಕ್ಟ್ ನೋಡಿ ಸರ್, ಈ ಪ್ರಾಡಕ್ಟ್ ಇಷ್ಟ ಆದ್ರೆ ತಗೊಳ್ಳಿ ಸರ್, ನಾನ್ ಗ್ಯಾರಂಟಿ ಕೊಡ್ತೀನಿ ಸರ್, ಇದು ಎರಡು ವರ್ಷ ಇದು ಎರಡು ವರ್ಷ ಬಾಳಿಕೆ ಬರುತ್ತೆ, ಇಲ್ಲ ಅಂದ್ರೆ ನೀವು ವಾಪಸ್ ಮಾಡಿ ಸರ್, ನೀವು ನನಗೆ ಯಾವಾಗಲೇ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ತಗೋತೀನಿ ಸರ್. ಈ ತರ ಖುಷಿ ಪಡಿಸ್ತಕ್ಕಂಥದ್ದು ಶನಿ. ಶುಕ್ರನ ದೃಷ್ಟಿಕೋನ ಬೇರೆ, hey you are awesome, you are beauty queen, ಆ ಡೈಲಾಗ್ ಹೊಡೆಯೋದು ಲೈಕ್ ಈ ತರ. ಬಟ್ ಶನಿ ಅಂತ ಬಂದಾಗ ಅದು ಕಮರ್ಷಿಯಲ್ ಹೋಗ್ಬಿಡುತ್ತೆ, ಸೇಲ್ಸ್ ಮ್ಯಾನ್ಶಿಪ್, ಕಮರ್ಷಿಯಲ್, ಕಾರ್ಪೊರೇಟ್ ವರ್ಲ್ಡಿಗೆ ಬೇಕಾಗಿರ್ತಕ್ಕಂಥದ್ದು. ಶನಿ ತುಲಾ ರಾಶಿನಲ್ಲಿ ಇದೆ ಅಂದ್ರೆ ಅವ್ರಿಗೆ ಗೊತ್ತು marketing time, marketing timing is very important ಅಂತ ಕರಿತೀವಿ ಈ ಬಿಸ್ನೆಸ್ ಅಂತ ತಗೊಂಡ್ರೆ. ಬಿಸ್ನೆಸ್ ಪ್ಲೇಸ್ ಅಲ್ಲಿ ತುಲಾ ರಾಶಿ ಕಾಲಪುರುಷ ಕುಂಡ್ಲಿಯನ್ನ ನೀವು ತಗೊಂಡ್ರೆ ಏಳನೇ ನಂಬರ್ ರಾಶಿ ತುಲಾ ರಾಶಿ. ಸೊ ಇಲ್ಲಿ ಶನಿ ಮಹಾರಾಜರು ಬಂದು ಕೂತಾಗ ಟೈಮಿಂಗ್, ಅವರು ಶನಿ ಕಾಲ, ಮಹಾಕಾಲ ಕಾಲ ಅಂತ ಕರಿತೀವಿ. ಶನಿ ಅಂದ್ರೆ ಟೈಮ್, ಅದು ಇಲ್ಲಿ ಉಚ್ಚ ಆಗ್ತಾ ಇದೆ. ಅವ್ರಿಗೆ ಟೈಮಿಂಗು ಲೈಫಲ್ಲಿ ಅವ್ರಿಗೆ ಟೈಮಿಂಗೇ ಇಲ್ಲ, ಟೈಮಿಂಗ್ ತುಂಬಾ ತುಂಬಾ ಮುಖ್ಯ. ಟೈಮಿಂಗ್ ಜೊತೆ ಆಟ ಆಟ ಆಡ್ತಾರೆ. ಈ ಟೈಮ್ಗೆ ಇಷ್ಟು ಜನ ಬರ್ತಾರೆ, ಈ ಪ್ಲೇಸಲ್ಲಿ ಈ ಟೈಮ್ಗೆ ಇಷ್ಟು ಜನ ಬರ್ತಾರೆ, ಇಲ್ಲಿ ನಾನು ಹೋಗಿ ಮಾರ್ಕೆಟ್ ಮಾಡಿದ್ರೆ ನನಗೆ ಇಷ್ಟು ಸೇಲ್ ಆಗುತ್ತೆ, ನನಗೆ ಇಷ್ಟು ಸೇಲ್ ಆದಾಗ ಇಷ್ಟು ಇನ್ಕಮ್ ಬರುತ್ತೆ, ನಾ ಇನ್ಕಮ್ನ ಏನ್ ಮಾಡ್ತೀನಿ ಮತ್ತೆ ಆ ಒಂದು ಇನ್ಕಮ್ನ ಇಷ್ಟು ಡಿವೈಡ್ ಮಾಡೋದು, ನನ್ನ ಖರ್ಚಿಗೆ ಎಷ್ಟು ಬೇಕೋ ಅದನ್ನ ನಾನು ಯೂಸ್ ಮಾಡ್ಕೊಳ್ಳೋದು, ಇನ್ನು ಮಿಕ್ಕಿದ್ದು ಇನ್ನು ಮಿಕ್ಕಿದ್ದನ್ನ ರೀಇನ್ವೆಸ್ಟ್ಮೆಂಟ್ ಮಾಡೋದು ಇನ್ನೊಂದು ಹೊಸ ಪ್ರಾಡಕ್ಟ್ ಮೇಲೆ, ಅದನ್ನ ಕ್ರಿಯೇಟಿವ್ ಆಗಿ ಅದ್ರ ಮೇಲೆ ವರ್ಕ್ ಮಾಡೋದು, ಮತ್ತು ಅದನ್ನ ಸೇಲ್ ಹೆಂಗ್ ಮಾಡಬೇಕು ಅದ್ರ ಮೇಲೆ ವರ್ಕ್ ಮಾಡೋದು. ಈ ತರ ಶನಿ ತುಲಾರಾಶಿನಲ್ಲಿದ್ರೆ salesmanship, commercial mind set, commercially win ಆಗ್ತಾರೆ. ಕಾರ್ಪೊರೇಟ್ ವರ್ಲ್ಡಿಗೆ ಬೇಕಾಗಿರ್ತಕ್ಕಂಥ ಪ್ಲೇಸ್ಮೆಂಟ್ ಇದು ತುಲಾರಾಶಿನಲ್ಲಿ ಶನಿ. ಅವ್ರಿಗೆ ಗೊತ್ತು ಪಕ್ಕಾ ಟೈಮು, ಪಕ್ಕಾ ಮಾರ್ಕೆಟಿಂಗ್ ಟೈಮ್ ಅವ್ರಿಗೆ ಗೊತ್ತು, ಯಾವ ಟೈಮಲ್ಲಿ ಹೋಗಿ ನಾನು ಮಾರ್ಕೆಟ್ ಮಾಡ್ಬೇಕು ನನ್ನ ಪ್ರಾಡಕ್ಟ್ನ, ಯಾವ ಟೈಮಲ್ಲಿ ಹೋಗಿ ನನ್ನ ಪ್ರಾಡಕ್ಟ್ ಸೇಲ್ ಮಾಡಿದ್ರೆ ಜನ ಹೋಗಿ ತಗೋತಾರೆ, ಜನರ ಮೈಂಡ್ ಸೆಟ್ ಅರ್ಥ ಮಾಡ್ಕೋತಾರೆ. ಈಗ ನನ್ನ ಎದುರು ಕಸ್ಟಮರ್ ಬಂದಿದ್ದಾನೆ, ಅವ್ನಿಗೆ ಏನ್ ಬೇಕು, ಅವನಿಗೆ ಅವನಿಗೆ ನನಗೆ ಅವ್ನು ಬಯಸ್ತಾ ಇರೋದೇನ್ ನನ್ನ ಹತ್ರ, ಅದಕ್ಕೆ ಶನಿ ಗೊತ್ತಾದ್ರೆ ಶುಕ್ರನ್ ಗೊತ್ತಿಲ್ಲ. ಲೈಕ್ ಈಗೇನೋ ಒಂದು ಪ್ರಾಡಕ್ಟ್ ಇದೆ, ಶುಕ್ರನ್ ಕೊಟ್ಟು ಸೇಲ್ ಮಾಡು ಅಂದ್ರೆ ಸರ್ ಈ ಪ್ರಾಡಕ್ಟು ಹಾಡಾಡ್ಕೊಂಡು ಸೇಲ್ ಮಾಡೋದು ಶನಿ ಅಂದ್ರೆ, ಸರ್ ಈ ಪ್ರಾಡಕ್ಟು ಸರ್ ಎಲ್ಲೂ ಸಿಗಲ್ಲ ಸರ್, ಅದು ಲೈಕ್ ಆ ತರ ಎಲಾಬ್ರೇಟ್ ಮಾಡ್ತಾ ಮಾಡ್ತಕ್ಕಂಥದ್ದು. ಅದಕ್ಕೆ ಮಾರಾಟ ಮಾಡಕ್ ಕೊಟ್ಟು ಅದಕ್ಕೆ ಮಾರಾಟ ಆಗ್ಬೇಕು ಶನಿಗೆ, ಮಾರಾಟ ಆಗಿ ದುಡ್ಡು ಬರ್ಬೇಕು, ಕಸ್ಟಮರ್ ಖುಷಿ ಆಗ್ಬೇಕು, ಅವ್ರು ಖುಷಿ ಆದಂಗೂ ಆಗಿರ್ಬೇಕು, ಪ್ರಾಡಕ್ಟ್ ಸೇಲ್ ಆದಂಗೂ ಆಗಿರ್ಬೇಕು. ಶನಿಗೆ ಆ ಮಾರ್ಕೆಟ್ ಫೀಲ್ಡ್ ಅಂದ್ರೆ ಇಷ್ಟ ವೀಕ್ಷಕರೇ. ಶನಿಗೆ ಕಾರ್ಪೊರೇಟ್ ವರ್ಲ್ಡ್ ಅಂದ್ರೆ ಇಷ್ಟ, ಶನಿಗೆ ಮಾರ್ಕೆಟ್ ಮಾರ್ಕೆಟ್ ಫೀಲ್ಡ್ ಅಂದ್ರೆ ಇಷ್ಟ. ಶನಿಗೆ ಡೈಲಿ ಬ್ರೆಡ್, ನಾನು ಇಷ್ಟು ಅರ್ನ್ ಮಾಡ್ತಾ ಇದೀನಿ, ನನಗೆ ಇಷ್ಟು ಏನಾದ್ರು ರಿಟರ್ನ್ ಬೇಕು, ಶನಿಗೆ ಅದು ಇಷ್ಟ. ರೋಟೀನ್ ವರ್ಕ್, ರಿಪಿಟೇಟಿವ್ ಜಾಬ್ ಶನಿಗೆ ಅದು ಬಹಳ ಇಷ್ಟ. ಜನರನ್ನ ಮೀಟ್ ಮಾಡೋದು, ಎಲ್ಲಾ ತರ ಕೆಟಗರಿ ಜನರನ್ನ ಮೀಟ್ ಮಾಡೋದು, ಅವ್ರ ಮೀಟ್ ಮಾಡ್ಬಿಟ್ಟು ಅವ್ರ ಜೊತೆ ಮಾತಾಡೋದು, ಪ್ರಪಂಚ ಹೇಗಿದೆ ಅಂತ ತಿಳ್ಕೊಳ್ಳೋದು, ಅದನ್ನ ಪ್ರಾಕ್ಟಿಕಲ್ ಆಗಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಆ ಇವರು ಅದ್ರ ಮೇಲೆ ವರ್ಕ್ ಮಾಡ್ಬಿಟ್ಟು ಏನ್ ಈ ಪ್ರಪಂಚಕ್ಕೆ ನಾನು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಜನರು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, Steve Jobs. Steve Jobs ಜಾತಕದಲ್ಲಿ ಮೂರನೇ ಮನೇಲಿ ಶನಿ ಉಚ್ಚಾಗ್ತಾ ಇದೆ. ಓಕೆ, ಉಚ್ಚಾಗ್ಬಿಟ್ಟು ವಕ್ರಿ ಆಗ್ತಾ ಇದೆ. ಯಾರೋ ಹೇಳ್ತಾರೆ ವಕ್ರಿ ಆದ್ರೆ ಉಚ್ಚಾಗಿರ್ತದೆ. No, that is not the fact. ಉಚ್ಚಾದ್ರೆ ವಕ್ರಿ ಆದ್ರೆ ಮ್ಯಾಸಿವ್ ಪೀಪಲ್, ತುಂಬಾ ದೊಡ್ಡ ಕೆಲಸ ಪೆಂಡಿಂಗ್ ಇದೆ, ತುಂಬಾ ದೊಡ್ಡ ದೊಡ್ಡ ಕೆಲಸಗಳು ಪೆಂಡಿಂಗ್ ಇದೆ, ಅದನ್ನ ಮಾಡ್ಬೇಕು ಅಂತ ವಕ್ರಿ ಆದ್ರೆ ತುಂಬಾ ದೊಡ್ಡ ದೊಡ್ಡ ಕೆಲಸ ಆಗ್ತಕ್ಕಂಥದ್ದು ಅಂತ. ಸೊ ಅಲ್ಲಿ ವಕ್ರಿ ಆದಾಗ ಏನು ಮೂರನೇ ಮನೆ ಅಂದ್ರೆ ಸೇಲ್ಮೆನ್ ಸೇಲ್ಸ್ಮೆನ್ಶಿಪ್, Okay, Steve Jobs Android Android phone. ನಾನು ತುಲಾರಾಶಿನಲ್ಲಿ ಶನಿ ಇದೆ ಅವರಿಗೂ ಕೂಡ. ಸೊ ತುಲಾರಾಶಿನಲ್ಲಿ ಇರ್ತಕ್ಕಂಥ ಶನಿ ಯೋಚನೆ ಮಾ ಏನ್ ಯೋಚನೆ ಮಾಡ್ತು, ನಾನು ಏನಾರ ಕಾಂಟ್ರಿಬ್ಯೂಟ್ ಮಾಡಬೇಕು, ನಾನು ಕಮ್ಯುನಿಕೇಶನ್ ಸಿಸ್ಟಮ್ ಬಳಸ್ತಾ ಇದ್ರೆ ಅದು ಚೀಪ್ ಆಗಿ ಅವೈಲೇಬಲ್ ಆಗಬೇಕು, ಆಂಡ್ರಾಯ್ಡ್ ಸಿಸ್ಟಮ್ ಅದನ್ನ ಹೇಗೆ ನಾನು ತರಬೇಕು, ಅದ್ರ ಮೇಲೆ ವರ್ಕ್ ಮಾಡಿ ಅದನ್ನ ತಂದು ಅದು ಕಾಮನ್ ಪೀಪಲ್ಗೂ ಕೂಡ ಅವೈಲೇಬಲ್ ಆಗಂಗ್ ಮಾಡ್ತಕ್ಕಂಥದ್ದು. ಈಗೇನೋ ಒಂದು ಈಗ ಫಾರ್ ಎಕ್ಸಾಂಪಲ್ ಫಸ್ಟಿಗೆ ಆಂಡ್ರಾಯ್ಡ್ ಫೋನ್, ಒಂದು ಆಂಡ್ರಾಯ್ಡ್ ಫೋನ್ ತುಂಬಾ ಅದನ್ನೆಲ್ಲ ಶ್ರೀಮಂತರು ಜನರೇ ಅಫೋರ್ಡ್ ಮಾಡ್ಬೇಕಾಗಿತ್ತು. ಈ Steve Jobs ಅವ್ರು ಬಂದಾಗ ಲೈಕ್ ಕಾಮನ್ ಪೀಪಲ್ ಕೂಡ ಅದನ್ನ ಅಫೋರ್ಡ್ ಮಾಡಂಗಾಯ್ತು. ಅಂದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥದ್ದು, ಒಂದು ಕಾಸ್ಟ್ಲಿ ಆಗಿರ್ತಕ್ಕಂಥದ್ದು, ಅದನ್ನ ಏನಾರ ಒಂದು ಇನ್ವೆಂಟ್ ಮಾಡಿ ಇನ್ವೆಂಟ್ ಮಾಡಿ ಅದ್ರ ಮೇಲೆ ವರ್ಕೌಟ್ ಮಾಡಿ ಕ್ರಿಯೇಟಿವ್ ಆಗಿ ಬಳಸಿ. ತುಲಾರಾಶಿ ಅಂದ್ರೆ ಕ್ರಿಯೇಟಿವಿಟಿ, ಶನಿ ಅಂದ್ರೆ ಕಮರ್ಷಿಯಲ್ ಮೈಂಡ್, ಶನಿ ಅಂದ್ರೆ ಕಾಮನ್ ಪೀಪಲ್. ಅಲ್ಲಿ ಇವೆರಡು ಎನರ್ಜಿ ಕೂಡಿದಾಗ ಏನಾಗುತ್ತೆ, ಒಂದು ಕಾಮನ್ ಪೀಪಲ್ಗೂ ಕೂಡ ಅದು ರೀಚ್ ಆಗ್ಬೇಕು, ಈಸಿಯಾಗಿ ಅಫೋರ್ಡ್ ಆಗ್ಬೇಕು, ಅವ್ರಿಗೂ ಕೂಡ ರೀಚ್ ಆಗ್ಬೇಕು, ಅವ್ರು ಕೂಡ ಅದನ್ನ ಬಳಸ್ಬೇಕು. ಆ ತರ ಲೆವೆಲ್ಗೆ ತಂದಿಡ್ತಕ್ಕಂಥದ್ದು ತುಲಾರಾಶಿನಲ್ಲಿ ಶನಿ ಉಚ್ಚಾದ್ರೆ ಒಬ್ಬ ಕಾಮನ್ ಪೀಪಲ್ಗೂ ಸಿಗ್ಬೇಕದು. ಈಗ ಯಾರಿಗೊಬ್ರಿಗೆ ಏನೋ ಒಂದು ಫೆಸಿಲಿಟಿ ಸಿಗ್ತಾ ಇದೆ, ಅದೊಬ್ಬ ಕಾಮನ್ ಪೀಪಲ್ಗೂ ಸಿಗ್ಬೇಕು, ಅದ್ರ ಮೇಲೆ ನಾನು ವರ್ಕ್ ಮಾಡ್ತೀನಿ, ಅದನ್ನ ಹೇಗೆ ನಾನು ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕು, ಅದನ್ನ ನಾನು ಹೇಗೆ ಕ್ರಿಯೇಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು. This is Shani, ಇದು ಶನಿ. ಆ ತರ ಒಂದು ಕ್ಯಾರೆಕ್ಟರ್ ತುಲಾರಾಶಿನಲ್ಲಿ ಶನಿ. ಶುಕ್ರನ ಒಂದು ಪರ್ಸ್ಪೆಕ್ಟಿವ್ ತುಲಾರಾಶಿ ಬೇರೆ, ಶನಿಯ ಪರ್ಸ್ಪೆಕ್ಟಿವ್ ತುಲಾರಾಶಿ ಬೇರೆ ವೀಕ್ಷಕರೇ. ಶನಿಯ ಪರ್ಸ್ಪೆಕ್ಟಿವ್ ಶನಿಯ ಪರ್ಸ್ಪೆಕ್ಟಿವ್ ತುಲಾರಾಶಿ ಅಂತ ತಗೊಂಡಾಗ it's everything about calculative thinking, inventive, creative creative ಆಗಿ ಥಿಂಕ್ ಮಾಡ್ತಕ್ಕಂಥದ್ದು, ಪ್ರಾಕ್ಟಿಕಾಲಿಟಿ. ಅದು ನಾನು ಒಂದು ಕಂಡಿಡ್ತೀನಿ, ಅದು ಪ್ರಪಂಚಕ್ಕೆ ಕೊಟ್ಟೋಗ್ಬೇಕು, ಜನರೆಲ್ಲ ಬಳಸ್ಕೋಬೇಕು, ಅವ್ರು ಅದರಿಂದ ಅರ್ನಿಂಗ್ ಕೂಡ ಮಾಡ್ಕೋಬೇಕು, ಲೈಫ್ ಕೂಡ ಮಾಡ್ಕೋಬೇಕು. ಅದು ಶನಿ ತುಲಾರಾಶಿಯಲ್ಲಿ ಇರ್ತಕ್ಕಂಥ ಶನಿ ಥಾಟ್ ಪ್ರೊಸೆಸ್ ಅದು. ಓಕೆ, ಇನ್ನ ಮನೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ಮೇಷ ಲಗ್ನ. ಮೇಷ ಲಗ್ನದಲ್ಲಿ ಶನಿ ಮಹಾರಾಜರು ತುಲಾರಾಶಿ ಏಳನೇ ನಮ್ಮ ಏಳನೇ ಮನೇಲೂ ಕೂರ್ತಾ ಇದ್ದಾರೆ. ಸೊ ಮೇಷ ಲಗ್ನ, ಸಾರಿ ಮೇಷ ರಾಶಿ ಅಂತ ಹೇಳ್ತಾ ಇದೀನಿ. ಮೇಷ ಲಗ್ನಕ್ಕೆ ಶನಿ ಏಳನೇ ಮನೇಲಿ ಉಚ್ಚ ಆಗ್ತಾ ಇದೆ. ಸೊ ಇಲ್ಲಿ ಮೇಷ ಲಗ್ನ ಅಂತ ತಗೊಂಡಾಗ ಹತ್ತನೇ ಮನೆ ಅಧಿಪತಿ ಮತ್ತೆ ಹನ್ನೊಂದನೇ ಮನೆ ಅಧಿಪತಿ ತುಲಾ ರಾಶಿನಲ್ಲಿ ಉಚ್ಚ ಆಗ್ತಾ ಇದೆ. ಸೊ ಅಲ್ಲಿ ಏನಾಗುತ್ತೆ, ಹತ್ತು ಅಂದ್ರೇನು? ಹತ್ತು ಅಂದ್ರೆ ನೇಮ್ ಅಂಡ್ ಫೇಮ್ ಅಂತ ಕರಿತೀವಿ, ಹತ್ತು ಅಂದ್ರೆ ಬಿಸ್ನೆಸ್, ಹತ್ತು ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಜನರು, ಹನ್ನೊಂದು ಅಂದ್ರೆ network circle, huge gains, network circle, friends, gains, ಲಾಭ, ಡಿಗ್ನಿಟ್ ಡಿಗ್ನಿಫೈಡ್ ಪೀಪಲ್, ರೆಪ್ಯೂಟೆಡ್ ಪೀಪಲ್. ಹತ್ತನೇ ಮನೆ ಅಂದ್ರೂ ಕೂಡ ದೊಡ್ಡ ದೊಡ್ಡ ಜನರು, ದೊಡ್ಡ ದೊಡ್ಡ ಸಂಪರ್ಕ, ದೊಡ್ಡ ದೊಡ್ಡ ನೆಟ್ವರ್ಕ್ ಸರ್ಕಲ್ ಹತ್ತು ಹನ್ನೊಂದು. ಅದರ ಅಧಿಪತಿ ಹೋಗಿ ಏಳರಲ್ಲಿ ಉಚ್ಚ ಆಗ್ತಾ ಇದೆ. ಸೊ ಆಗಲ್ಲಿ ಏನಾಗುತ್ತೆ, ಬೆಸ್ಟ್ ರಾಜಕಾರಣಿ, ಪಕ್ಕಾ ರಾಜಕಾರಣಿ ಇದು. ಅಂದ್ರೆ ರಾಜಕಾರಣಿ ಆಗ್ತಕ್ಕಂಥ ಅವ್ರಿಗೆ ಗೊತ್ತು ಜನರನ್ನ ಹೇಗ್ ಸೆಳಿಬೇಕು, ಜನರಿಗೆ ಹೇಗ್ ಲಾಭ ಮಾಡ್ಕೊಡ್ಬೇಕು, ಜನರಿಗೆ ಏನ್ ಬಯಸ್ತಾ ಇದಾರೆ ನನ್ನ ಹತ್ರ, ನಾನ್ ಜನರಿಗೆ ಏನ್ ಕಾಂಟ್ರಿಬ್ಯೂಟ್ ಮಾಡ್ಬೇಕು, ಈ ತರ ಒಂದು inventive thought inventive thought so ಈ ತರ ಒಂದು ಇನ್ವೆಂಟಿವ್ ಥಾಟ್ ಕೊಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್. ಮೇಷ ಲಗ್ನದಲ್ಲಿ ಶನಿ ಉಚ್ಚಾದಾಗ ಶನಿಯ ದೃಷ್ಟಿ ಸ್ಟ್ರೈಟ್ ಆಗಿ ಅಲ್ಲಿ ಬೀಳ್ತಾ ಇದೆ ಲಗ್ನದ ಮೇಲೆ. ಲಗ್ನದ ಮೇಲೆ ಬಿದ್ದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ಇನ್ನೊಂದು ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಬಂದ್ಬಿಟ್ಟು ಶಶಯೋಗ ಕೊಡ್ತಾ ಇದೆ.
ವೀಕ್ಷಕರೇ, ಶಶಯೋಗ ಕೊಡ್ತಾ ಇದೆ. ಈ ಪ್ಲೇಸ್ಮೆಂಟ್ ಇದರ ದೃಷ್ಟಿ ಲಗ್ನದ ಮೇಲೆ ಬೀಳ್ತಾ ಇದೆ. ಅವಾಗೇನಾಗುತ್ತೆ, ಒಬ್ಬ ವ್ಯಕ್ತಿನ ಒಬ್ಬ ವ್ಯಕ್ತಿ ಪರ್ಸನಾಲಿಟಿ ತುಂಬಾ ನ್ಯಾಯಯುತವಾಗಿ ಮಾಡಿರ್ತದೆ, ನ್ಯಾಯ. ಆಮೇಲೆ ಇಲ್ಲಿ ಇನ್ನೊಂದು ಈ ಒಂದು ಪ್ಲೇಸ್ಮೆಂಟ್ ಇದೇನಾಗತ್ತೆ ಅಂದ್ರೆ, ಅವ್ರಿಗೆ ಗೊತ್ತು ನನ್ನ ಪ್ರಜೆಗಳಿಗೆ ನಾನು ಏನ್ ಕೊಡ್ಬೇಕು, ನನ್ನ ಪೀಪಲ್ಗಳಿಗೆ ನಾನು ಏನ್ ಕಾಂಟ್ರಿಬ್ಯೂಟ್ ಮಾಡ್ಬೇಕು. ಸೊ ಅದರಿಂದ ಅವರು ಕೂಡ ತಮ್ಮ ಜೀವನನ ಉದ್ಧಾರ ಮಾಡ್ಕೋಬಹುದು, ಅವರು ಕೂಡ ಇದ್ರಲ್ಲಿ ಲೈಫ್ ಮಾಡ್ಕೋಬಹುದು, ಅವರು ಕೂಡ ಇದ್ರಲ್ಲಿ ಕೆರಿಯರ್ ಮಾಡ್ಕೋಬಹುದು. ಈ ತರ ಯೋಚನೆ ಮಾಡ್ತಕ್ಕಂಥದ್ದು ಏಳನೇ ಮನೆ ಶನಿ ಇದ್ದಾಗ. ಮಾರ್ಕೆಟಿಂಗ್, ಒಂದು ಬಿಸ್ನೆಸ್ ಮಾಡ್ತಾ ಇದಾರೆ ಅಂದ್ರೆ ನನ್ನ ಬಿಸ್ನೆಸ್ ನ ನಾನು ಹೇಗೆ ಪ್ರಚಾರ ಮಾಡಿ ಡೆವಲಪ್ ಮಾಡ್ಬೋದು, ನನ್ನ ಬಿಸ್ನೆಸ್ ನ ನಾನು ಹೇಗೆ ಮಾರ್ಕೆಟ್ ಮಾಡ್ಕೋಬಹುದು, ಆ ಸ್ಕಿಲ್, ಆ ನ್ಯಾಕ್ ಅವ್ರಿಗೆ ಗೊತ್ತು. ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ನನ್ನ ಹತ್ರ ಏನ್ ಬಯಸ್ತಾ ಇದ್ದಾನೆ, ಅವನಿಗೆ ನಾನು ಹೇಗೆ ಇಂಪ್ರೆಸ್ ಮಾಡ್ಬೇಕು. ಈಗ ನನ್ನ ಹತ್ರ ಒಂದು ಪೆನ್ ಇದೆ, ಒಂದು ಪೆನ್ ಇದೆ ನನ್ನ ಹತ್ರ, ಅದ್ ನಾನು ಹೋಗಿ ಈಗ ಮಾರ್ಬೇಕು. ಈಗ ನನ್ನ ಹತ್ರ ಬಂದು ಕೇಳ್ತಾರೆ, ಯಾರು ಬಂದು ಕೇಳಲ್ಲ. ಈಗ ನನ್ನ ಹತ್ರ ಒಂದು ಪೆನ್ ಇದೆ, ನಾನು ಹೋಗಿ ಮಾರ್ಬೇಕು, ಅದೇ ಹೇಗ್ ಮಾರ್ಲಿ? ಅವಾಗ ಪೆನ್ ಮಾರೋ ಟೈಮಲ್ಲಿ ಈಗ ಕಸ್ಟಮರ್ ಯಾರೋ ಬಂದಾಗ, ಸರ್ ಈ ಪೆನ್ ನೀವು ಯಾಕೆ ತಗೋತಾ ಇದ್ದೀರಾ, ಈ ಪೆನ್ನಿಂದ ನಿಮಗೆ ಏನ್ ಬೆನಿಫಿಟ್, ಈ ಪೆನ್ ನೀವು ಯಾಕೆ ತಗೋತಾ ಇದ್ದೀರಾ, ನಾನು ಬರೆಯೋದು ಅಂದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅನ್ನ ಅವ್ರಿಗೆ ಕೊಡ್ತಕ್ಕಂಥದ್ದು. ಇದು ಶನಿ ಹುಚ್ಚಾಗಿರ್ತಕ್ಕಂಥ ಕ್ಯಾರೆಕ್ಟರ್. ಅಂಡ್ ಇಲ್ಲಿ ಪಬ್ಲಿಕ್ ವೆಲ್ಫೇರ್ ಮಾಡ್ತಕ್ಕಂಥದ್ದು, ಪಬ್ಲಿಕ್ ವೆಲ್ಫೇರ್ಗೆ ತುಂಬಾ ಕ್ರಿಯೇಟಿವ್ ಆಗಿ ಪಬ್ಲಿಕ್ ಸಪೋರ್ಟ್ ಮಾಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಉಚ್ಚ ಉಚ್ಚಾದಾಗ. ಈಗ ಫಾರ್ ಎಕ್ಸಾಂಪಲ್ ಒಂದು ಊರಲ್ಲಿ ಇವರೊಬ್ರು ರಾಜಕಾರಣಿ ಆಗಿರ್ತಾರೆ ಅಂತ ತಿಳ್ಕೊಳ್ಳಿ. ಅವ್ರ ಊರಿಗೆ ಸಿಕ್ಕಾಪಟ್ಟೆ ಪಾಪ್ಯುಲೇಷನ್ ಇರುತ್ತೆ, ಅವ್ರಿಗೇನೋ ನೀಡ್ಸ್ ಅಂಡ್ ನೆಸೆಸಿಟಿ ಬೇಕಾಗಿರುತ್ತೆ ಆ ಪಾಪ್ಯುಲೇಷನ್, ಟ್ರಾವೆಲ್ ರಿಲೇಟೆಡ್ ಏನೋ ಒಂದು. ಅಲ್ಲಿ ಇವರು ಯಾರು ಮಾಡಲಾಗದ ಸಾಧನೆ ಇವ್ರು ಮಾಡ್ತಕ್ಕಂಥದ್ದು, ಲೈಕ್ ಆ ತರ ಒಂದು ಅಂದ್ರೆ ಪೀಪಲ್ ಅನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥ ಅವ್ರಿಗೆ ಗೊತ್ತು knack. So this is the placement. ಇನ್ನ ಇದ್ರ ಬಗ್ಗೆ ಇನ್ನೂ ಡೆಪ್ತ್ ಆಗಿ ನಾನು ಮಾತಾಡ್ತೀನಿ. ಸೊ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ನಮಸ್ಕಾರ.